ನಾಲ್ಕು, ಐದು, ಆರು, ಏಳು, ಎಂಟು ಮತ್ತು ಒಂಬತ್ತು ಈ ಅಂಕೆಗಳನ್ನು ಬಳಸಿ ಎಂಟು ಅಂಕೆಗಳ ಮೂರು ಸಂಖ್ಯೆಗಳನ್ನು ರಚಿಸಿ. ಇವುಗಳನ್ನು ಸುಲಭವಾಗಿ ಓದುವುದಕ್ಕೆ ಅಲ್ಪ ವಿರಾಮಗಳನ್ನು ಹಾಕಿ. ಕೊಟ್ಟಿರುವ ಅಂಕೆಗಳು ಯಾವುದು? ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಟ್ಟು ಎಷ್ಟು ಅಂಕೆಗಳು ಕೊಟ್ಟಿದ್ದಾರೆ ಇಲ್ಲಿ? ಆರು ಅಂಕೆಗಳನ್ನು ಕೊಟ್ಟಿದ್ದಾರೆ. ಈ ಆರು ಅಂಕೆಗಳನ್ನು ಬಳಸಿಕೊಂಡು ಎಂಟು ಅಂಕೆಗಳ ಮೂರು ಸಂಖ್ಯೆಗಳನ್ನು ರಚಿಸಬೇಕು. ಇಲ್ಲಿ ಯಾವುದೇ ಎರಡು ಅಂಕೆಗಳನ್ನು ನೀವು ರಿಪೀಟ್ ಮಾಡ್ಬೋದು. ಈಗ ನಾನು ರಚಿಸ್ತಾ ಇರೋ ಮೊದಲನೇ ಅಂಕೆ ಐದು, ಆರು, ಎಂಟು, ಎಂಟು, ಏಳು, ಒಂಬತ್ತು, ನಾಲ್ಕು. ಎಷ್ಟು ಅಂಕೆಗಳದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇನ್ನೊಂದು ಅಂಕೆನ ನಾವು ರಿಪೀಟ್ ಮಾಡ್ಬೋದು. ಇಲ್ಲಿ ನಾನು ಯಾವುದು ರಿಪೀಟ್ ಮಾಡ್ತೀನಿ ಅಂದರೆ ನಾಲ್ಕನ್ನೇ ಮತ್ತೆ ರಿಪೀಟ್ ಮಾಡ್ತೀನಿ. ಇವುಗಳನ್ನು ಓ ಸುಲಭವಾಗಿ ಓದುವುದಕ್ಕೆ ಅಲ್ಪ ವಿರಾಮಗಳನ್ನು ಹಾಕಿ. ಅಲ್ಪ ವಿರಾಮನ ಹಾಕೋಣ. ಮೊದಲು ಮೂರು ಸಂಖ್ಯೆ, ನಂತರ ಎರಡೆರಡು ಸಂಖ್ಯೆ. ಅಲ್ಪ ವಿರಾಮ ಹಾಕಿದ ಮೇಲೆ ಈಗ ಇದನ್ನು ಹೇಗೆ ಓದೋದು ನೋಡಿ. ಬಿಡಿ ಹತ್ತು ನೂರು, ಸಾವಿರ ಹತ್ತು ಸಾವಿರ, ಲಕ್ಷ ಹತ್ತು ಲಕ್ಷ, ಕೋಟಿ. ಕೋಟಿಯಲ್ಲಿದೆ ಇಲ್ಲಿ ಐದು ಕೋಟಿ ಅರವತ್ತೆಂಟು ಲಕ್ಷದ ಎಂಬತ್ತೇಳು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು. ಇದು ನಾನು ರಚಿಸಿರೋ ಮೊದಲನೇ ಸಂಖ್ಯೆ. ಅದೇ ರೀತಿ ಇನ್ನೊಂದು ಸಂಖ್ಯೆಯನ್ನು ರಚಿಸೋಣ. ಮೂರು ಸಂಖ್ಯೆಗಳನ್ನು ರಚಿಸಿ ಅಂತ ಹೇಳಿದ್ದಾರೆ. ಏಳು, ಎಂಟು, ಒಂಬತ್ತು, ಆರು, ಐದು, ನಾಲ್ಕು. ಯಾವ್ದಾದ್ರು ಎರಡು ಅಂಕೆನ ರಿಪೀಟ್ ಮಾಡ್ಬೋದು. ಇಲ್ಲಿ ನಾನು ಐದು ಮತ್ತು ಎಂಟನ್ನು ರಿಪೀಟ್ ಮಾಡ್ತಾ ಇದ್ದೀನಿ. ಅಲ್ಪವಿರಾಮ ಹಾಕಿ ಓದೋಣ ನಾವು. ಏಳು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರದ ನಾಲ್ಕುನೂರ ಐವತ್ತೆಂಟು. ಅದೇ ರೀತಿ ಕೊನೆಯ ಸಂಖ್ಯೆ ಆರು, ಏಳು, ನಾಲ್ಕು, ಐದು, ಎಂಟು, ಒಂಬತ್ತು. ಆರು ಅಂಕೆಗಳಾದವು. ಈಗ ನಾನು ರಿಪೀಟ್ ಮಾಡ್ತಿರೋ ಅಂಕೆ ಏಳು ಮತ್ತು ಆರು. ಅಲ್ಪವಿರಾಮ ಹಾಕಿ ಓದೋಣ. ಆರು ಕೋಟಿ ಎಪ್ಪತ್ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರು. ಅದೇ ರೀತಿ ಇನ್ನೊಂದು ಪ್ರಶ್ನೆ ಇದೆ. ಮೂರು, ಸೊನ್ನೆ ಮತ್ತು ನಾಲ್ಕುಗಳನ್ನು ಬಳಸಿ ಆರು ಅಂಕಿಗಳ ಐದು ಸಂಖ್ಯೆಗಳನ್ನು ರಚಿಸಿ, ಅಲ್ಪವಿರಾಮಗಳನ್ನು ಬಳಸಿ. ಇಲ್ಲಿ ಕೊಟ್ಟಿರುವ ಅಂಕೆಗಳು ಮೂರು.
ಮೂರು ಸೊನ್ನೆ ನಾಲ್ಕು. ಆದರೆ ಆರು ಅಂಕೆಯ ಸಂಖ್ಯೆಯನ್ನು ಬಳ ಮಾಡಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ನಾವು ಮತ್ತೆ ಮೂರು ಅಂಕೆನ ರಿಪೀಟ್ ಮಾಡ್ಕೋಬಹುದು. ಆರಂಭದಲ್ಲಿ ಯಾವತ್ತೂ ಸೊನ್ನೆನ ತಗೋಬಾರ್ದು. ಆರಂಭದಲ್ಲಿ ಸೊನ್ನೆ ತಗೊಂಡ್ರೆ ಅದು ಆರು ಅಂಕೆಯ ಸಂಖ್ಯೆ ಆಗುವುದಿಲ್ಲ. ನಾನು ರಚಿಸ್ತಾ ಇರೋ ಮೊದಲನೇ ಸಂಖ್ಯೆ ನಾಲ್ಕು ಸೊನ್ನೆ ಸೊನ್ನೆ ಮೂರು ಮೂರು ಮತ್ತು ಮೂ ನಾಲ್ಕನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ ನಾನಲ್ಲಿ. ಆರು ಅಂಕೆಯ ಸಂಖ್ಯೆ ಅದು. ಅಲ್ಪವಿರಾಮನ ಹಾಕ್ಲಿಕ್ಕೆ ಹೇಳಿದ್ದಾರೆ. ನಾಲ್ಕು ಲಕ್ಷದ ಮುನ್ನೂರ ಮೂವತ್ತ್ನಾಲ್ಕು. ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ. ನಾಲ್ಕು ಲಕ್ಷದ ಮುನ್ನೂರ ಮೂವತ್ತ್ನಾಲ್ಕು. ಐದು ಸಂಖ್ಯೆಗಳನ್ನು ರಚಿಸ್ಲಿಕ್ಕೆ ಹೇಳಿದ್ದಾರೆ. ಅದೇ ರೀತಿ ಇನ್ನೊಂದು ಸಂಖ್ಯೆಯನ್ನು ರಚಿಸೋಣ. ಮೂರು ಮೂರು ನಾಲ್ಕು ಸೊನ್ನೆ ನಾಲ್ಕು ಸೊನ್ನೆ. ಅಲ್ಪವಿರಾಮ ಹಾಕಿದಾಗ ಮೂರು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ನಲವತ್ತು. ಇನ್ನೊಂದು ಸಂಖ್ಯೆಯನ್ನು ರಚಿಸೋಣ. ಮೂರು ನಾಲ್ಕು ನಾಲ್ಕು ಸೊನ್ನೆ ಸೊನ್ನೆ ಸೊನ್ನೆ. ಅಲ್ಪವಿರಾಮ ಹಾಕಿದಾಗ ಮೂರು ಲಕ್ಷದ ನಲವತ್ತ್ನಾಲ್ಕು ಸಾವಿರ. ನಾಲ್ಕು ಮೂರು ಸೊನ್ನೆ ನಾಲ್ಕು ಮೂರು ಸೊನ್ನೆ. ನಾಲ್ಕು ಲಕ್ಷದ ಮೂವತ್ತು ಸಾವಿರದ ನಾಲ್ಕುನೂರ ಮೂವತ್ತು. ಒಟ್ಟು ನಾಲ್ಕು ಸಂಖ್ಯೆಗಳಾದವು. ಕೊನೆಯ ಸಂಖ್ಯೆ ನಾಲ್ಕು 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 ಮೂರು ಸೊನ್ನೆ ಮೂರು. ನಾಲ್ಕು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಮುನ್ನೂರ ಮೂರು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.